ಮಚ್ಚ ಪಿ ಡಿ ಹತ್ರ ಹೋಗೋದು ಬಾ ಮಚ್ಚ. ಅದು ತೋರ್ಸು ಮಚ್ಚ, ನೋಡಿ ಇದನ್ನ ತೋರಿಸಿ ನೋಡಿ.
ನೋಡಿ ನೋಡಿ ಬಂಧುಗಳೇ,
ಇರು ಇದು ಹಂಗೆ. ನೋಡಿ, ಈಗ ಬೆಳಗ್ಗೆಯಿಂದೆಲ್ಲ ಕಂಪ್ಲೇಂಟ್ ಮಾಡಿದ್ಮೇಲೆ ಈ ಟ್ಯಾಂಕರ್ ತರ್ಸ್ಕೊಂಡಿದ್ದಾರೆ ಇಲ್ಲಿ ಒಳಗಡೆ. ಬೆಳಗ್ಗೆಯಿಂದ ನಾವು ಕಂಪ್ಲೇಂಟ್ ಮಾಡಿದ್ಮೇಲೆ ಈಗ ಟ್ಯಾಂಕರ್ ಅಲ್ಲಿ ನೀರು ಬಂದಿದೆ ಇಲ್ಲಿಗೆ ವ್ಯವಸ್ಥೆ. ಬನ್ನಿ ಅಲ್ಲಿ ನೋಡಿ, ಪಿ ಡಿ ಒ ಚೆಕ್ ಮಾಡ್ತಾರೆ ಅಲ್ಲಿ.
ಅವ್ರು ಹೇಳ್ತಾರ ಕರೆಂಟ್ ಇಲ್ಲ ದಬಾಯಿಸ್ತಾರ.
ನೋಡಿ.
ಕರೆಂಟ್ ಇಲ್ಲ ಅಂತ.
ನಂಗೊಂದು ಅರ್ಧ ಗಂಟೆ ಕೊಡೋದ. ನೋಡಿ ಸರ್.
ನಾನು ಏನ್ ಕೊಟ್ರು ತೂತ್ ಮಾಡ್ತೀನಿ, ನಮ್ಮ ಕಂಪ್ಲೇಂಟ್ ಮಾಡಿ ನೀವು.
ನೋಡಿ, ಇಷ್ಟ ಆಳದಲ್ಲಿ ಇದ್ರು ಕೂಡ ನೀರ್ ಇಷ್ಟೇ ಬರ್ತಾ ಇರೋದು.
ನಿಮ್ಗೆ ಪಿ ಡಿ ಹೇಳ್ತಾ ಇರೋದು, ನಮ್ಗೆ ನೀರ್ ಬಂದಿಲ್ಲ, ನಮ್ಮ ಮೇನ್ ಪೈಪ್ನ ಹೊಡೆದಾಕ್ತೀನಿ, ನಮ್ಮ ಕಂಪ್ಲೇಂಟ್ ಕೊಡಿ ನೀವು.
ಅವೆಲ್ಲ ಏನ್ ಬಿಡಿ, ಸುಮ್ನೆ.
ಏನಾಯ್ತು ಇದಕ್ಕ?
ಹಾ.
ಎಲ್ಲ ಕಣ್ರಿ, ಹಬ್ಬದ ನೀರ್ ಕೊಡಕ್ಕಿಲ್ವಾ ಜನಗಳಿಗೆ?
ಮಲಿಯೂರಲ್ಲಿ ಸರ್ ಒಂದು ಲೈನ್ ಡೌನ್ ಆಗ್ಬಿಟ್ಟಿದೆ, ವೈರು ಉಂಟಾಗ್ಬಿಟ್ಟು ಫುಲ್ ಇದಾಗ್ತಿದೆ ಸರ್, ಸ್ವಲ್ಪ ಟೈಟ್ ಮಾಡ್ಕೊಂಡಿದ್ದ ಸರ್. ಸರ್ ಜೈ ನಂಬರ್ ಸರ್ ಇದು.
ಈಗ ಅರ್ಧ ಗಂಟೆ ಆಗಲ್ಲ,
ತೊಂಬತ್ತಾರು ಸರ್.
ಈಗ ನೀರ್ ಬಿಡಿ, ನಮ್ಗೆ ನೀರ್ ಬರ್ತಿಲ್ಲ.
ತೊಂಬತ್ತಾರು ಸರ್ ಲಾಸ್ಟು.
ನೋಡಿ
ಪಿ ಡಿ ಅವರು ಬೆಳಿಗ್ಗೆ ನೀ ಬೆಳಿಗ್ಗೆ ಅಂದ್ರೆ ಸುಮಾರು ಸರಿ ಕೇಳಿದ್ರೆ ಸರಿ ಸುಮಾರು ಎಷ್ಟ್ ಸಲ ಎಷ್ಟ್ ಮನೆಗಳು ಬತ್ತಿಲ್ಲ ನೀರು, ಎಷ್ಟ್ ಮನೆಗಳು ಬತ್ತಿಲ್ಲ ಅಂತ ಅಂದ್ರೆ ಇಷ್ಟ್ ಮನೆಗಳು ಅಂತ ಜಾಸ್ತಿ ಇದ್ರೆ ಮಾತ್ರ ಕುಡಿಯೋ ನೀರನ್ನ ಕೊಡ್ಬೇಕು ಅಂತ ಏನಾದ್ರು ಅವಕಾಶ ಇದೆಯಾ?
ಆ ತರ ಅಲ್ಲ, ನಾವ್ ಹೇಳಿದ್ದು ಏನಕ್ಕೆ ಅಂದ್ರೆ ಹಬ್ಬ ಅಲ್ವಾ, ತೀರಾ ಸಮಸ್ಯೆ ಆಗಿದ್ರೆ ಟ್ಯಾಂಕರ್ ಕೊಡ್ಸೋದು ಕೇಳಿದ್ದು, ಎಷ್ಟು ಮನೆಗೆ ಅಂತ ಕೇಳಿದ್ದು.
ಈಗ ಎಷ್ಟೋ ಬಾರಿ ಇರೋರು ಟ್ಯಾಂಕ್ ಅಲ್ಲಿ ತರ್ಸ್ಕೊಳ್ಳಿ, ರಿಚ್ ಆಗಿರೋರು ಅಂತಂದ್ರೆ ಯಾರು ರಿಚ್ ಆಗಿದಾರೋ ಮಾಡಪ್ಪ ರಿಚ್ ಒಬ್ಬ ಶ್ರೀಮಂತ.
ಬೆಳಗ್ಗೆ ಅಡುಗೆ ಮಾಡಿ, ಬೆಳಗ್ಗೆ
ಇಲ್ಲ, ಇಲ್ಲ.
ಎಳ್ಕ ನೀರ್ ಬರ್ತದ ನೋಡಲಿ, ನಮ್ ನೀರ್ ಬರ್ತಲ್ಲ ಬಾಯಿ. ಮತ್ತ ನಾವೆಲ್ ಕುಡಿವ ನೀರು?
ಎಲ್ಲಾ ಸಮಸ್ಯೆ ನೋಡಿದ್ಮೇಲೆ, ಎಲ್ಲಾ ಗೊತ್ತಿದ್ಮೇಲೆ ಯಾಕೆ ಈ ತರ ತೊಂದ್ರೆ ಕೊಡ್ತೀರಾ? ಹಾ.
ಯಾವ್ದ್ರಿಂದ ನೋಡ್ತಿದೆ, ಬರೀ ನೋಡ್ಕೊಯ್ತಿದೆ, ನೀನೇ ಕೇಳುವೆ.
ಈ- ಈಗ ಸ್ಥಳಕ್ಕೆ ಇಷ್ಟೆಲ್ಲ ಬಂದಿದ್ರಲ್ಲ, ವಾಟರ್ ಮ್ಯಾನ್ ಯಾಕಿಲ್ಲ? ಸ್ಥಳಕ್ಕೆ ಇಲ್ಲೆಲ್ಲ ಬಂದಿದ್ರಲ್ಲ, ಎಲ್ಲ ವೆರಿಫೈ ಮಾಡ್ತಾ ಇದ್ರಲ್ಲ, ವಾಟರ್ ಮ್ಯಾನ್ ಯಾಕಿಲ್ಲ ಇಲ್ಲಿ? ಯಾಕೆ ಸಮಸ್ಯೆ ಕೇಳಿ ಸರ್. ಟ್ಯಾಂಕರ್ ಇರ್ಲಿ ಸರ್, ಟ್ಯಾಂಕರ್ ಬಂದಾಗ ನೀರ್ನ ಅವ್ರು ಇಟ್ಕೊಂತಾರೆ ಗೊತ್ತು ಜನಗಳಿಗೆ.
ನೀರು ಎಲ್ಲ ಬಿಡೋಲ್ಲ.
ನಮ್ಗೆ.
ಶೋರೂಮ್ ಬರ್ತಿತ್ತು, ಈಗ ಅವ್ರಿಗೆ ಬರ್ತಾ ಇಲ್ಲ.
ನಾವೆಲ್ಲಿ ಈಗ ನಮ್ಮ ಮನೆಗೆ ನೀರು ಬರ್ಲಿಲ್ಲ,
ಈಗ ನಮ್ಗೆ ಒಂದು ಈಗ ಒಂದಿನ ಬಿಟ್ಟು ಒಂದಿನ ನೀರ್ ಬೇಡ, ಡೈಲಿ ನೀರ್ ಕೊಡ್ತೀವಿ ಸರ್. ಯಾಕಂದ್ರೆ ಹೆಂಗಸ್ರ ಮಕ್ಳನ್ನ ನಾವು ಅಲ್ಕೊಂಡು ಕಳ್ಸ್ಬೇಕಂದ್ರೆ ಯಾರು ಕಳ್ಸಲ್ಲ.
ನಾನು ಒಂದಾಗಿ ಕೇಳಿದ್ದೀನಿ, ಒಂದ್ ಎರಡು ತಿಂಗಳು ಟೈಮ್ ಕೊಡ್ಬೇಕು ಅಂತಲ್ವಾ? ನಾನು ಈಗ ಇನ್ನೊಂದು ವಾರದ ಒಳಗಡೆ ನಿಮ್ಗೆ ಇಲ್ಲಿ ಏರಿಯಾದಲ್ಲಿ ಒಂದು ಬೋರ್ ಹಾಕಿ ನಿಮ್ ಬೀದಿಗೆ ಡೈರೆಕ್ಟ್ ಕೊಟ್ಟು ನೀರು ಕೊಡಿಸ್ತೀನಿ. ಅದು ಎರಡು ಮಾತು ಬೇಡ ನಿಮ್ಗೆ.
ಸರ್, ಒಂದು ಬೀದಿ ಒಂದೇ ಅಂತಲ್ಲ, ಇಡೀ ನಮ್ಮ ಗ್ರಾಮಕ್ಕೆ ಎಲ್ರಿಗೂ ನೀರು ಬರ್ಬೇಕು.
ಎಲ್ಲ ಕಡೆ ಬೀದಿ ಸಮಸ್ಯೆ ಇರೋದು ನಿಮ್ಗೆ ಈ ಬೀದಿ, ಎಸ್ಪೆಷಲಿ ಈ ಬೀದಿಗೆ.
ಇದು ಈ ಏರಿಯಾದಲ್ಲೇ ಸರ್, ಈ ಸರೌಂಡಿಂಗ್ ಒಂದ್ ಸ್ವಲ್ಪ. ಸರ್, ಇಲ್ಲ ಇಲ್ಲ, ಎಲ್ಲಾ ಕಡೆ ನೀರಿದೆ. ನೀರಿನ ಸಮಸ್ಯೆ ಎಲ್ಲಾ ಕಡೆನೂ ಇದೆ, ಎಲ್ಲಾ ಕಡೆನೂ ಇದೆ ಸರ್ ನೀರಿನ ಸಮಸ್ಯೆ. ಜಾಸ್ತಿ ಕಡಿಮೆ ಅಲ್ಲ ಮೋರ, ಎಲ್ಲಾ ಕಡೆ ಹಂಡ್ರೆಡ್ ಪರ್ಸೆಂಟ್ ನೀರ್ ಬರ್ಬೇಕು. ಇಲ್ಲ ಇಲ್ಲ, ಜಾಸ್ತಿ ಕಮ್ಮಿ ಅಂತ ಅಲ್ಲ, ಎಲ್ಲಾ ಕಡೆ ಪರ್ಫೆಕ್ಟ್ ಆಗಿ ನೀರ್ ಬರ್ಬೇಕು. ಜಾಸ್ತಿ ಇಲ್ಲಿ ಕಡಿಮೆ ಅಲ್ಲಿ ಜಾಸ್ತಿ ಅನ್ನೋದಿಲ್ಲ, ಎಲ್ಲಾ ಕಡೆ ಪರ್ಫೆಕ್ಟ್ ಆಗಿ ನೀರ್ ಬರ್ಬೇಕು.
ಮಾಡ್ತಾನೆ.
ಫೋನ್ ಮಾಡಿದ್ರೆ.